Hi hello friends, welcome to Vaishnavi Kitchen Vlogs. Friends, ಬೇಸಿಗೆ ಟೈಮಲ್ಲಿ ಮಕ್ಕಳ ಚರ್ಮದ ಆರೋಗ್ಯ ಅಥವಾ ಮಕ್ಕಳ ಬಗ್ಗೆ ನಾವು ಸುರಕ್ಷಿತವಾಗಿರಲು ಕೆಲವೊಂದು ಸಲಹೆಗಳನ್ನು ನಾನಿವತ್ತು ನಿಮಗೆಲ್ಲ ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ನೋಡ್ಕೊಂಬರೋಣ ಏನೆಲ್ಲ ಅಂತ ಹೇಳಿ. ಸಾಕಷ್ಟು ನೀರು ಕುಡಿಸಬೇಕು. ಮಕ್ಕಳಿಗೆ ಸಾಕಷ್ಟು ನೀರು ಕುಡಿಸಬೇಕು. ನಮ್ಮ ದೇಹವು ಬದುಕಲು, ಜೀವಕೋಶಗಳನ್ನು ಸರಿಪಡಿಸಲು ಮತ್ತು ಸರಿಯಾಗಿ ಕೆಲಸ ಮಾಡಲು ನೀರಿನ ಮೇಲೆ ಅವಲಂಬಿತವಾಗಿದೆ. ನಮ್ಮೆಲ್ಲರಿಗೂ ಬೇಸಿಗೆಯಲ್ಲಿ ಹೆಚ್ಚಾಗಿ ದೇಹಕ್ಕೆ ನೀರಿನ ಅವಶ್ಯಕತೆ ಇದೆ. ಆದ್ದರಿಂದ ನಾವು ಮಕ್ಕಳಿಗೂ ಸಾಕಷ್ಟು ನೀರು ಕುಡಿಸಲು ಪ್ರೋತ್ಸಾಹಿಸಬೇಕು. ಮತ್ತು ಹಣ್ಣಿನ ಜ್ಯೂಸ್, ಎಳನೀರು, ನೀರಿನ ಅಂಶ ಇರುವ ಹಣ್ಣುಗಳನ್ನು ಕೊಡಬೇಕು ಹಾಗೂ ತಾಜಾ ತರಕಾರಿಗಳ ಸಲಾಡ್ ತಿನ್ನಿಸಬೇಕು. ಆದಷ್ಟು ಮನೆಯಲ್ಲೇ ಮಾಡಿದ ಜ್ಯೂಸ್ಗಳನ್ನು ಕೊಟ್ಟರೆ ತುಂಬ ಒಳ್ಳೆಯದು. ಸರಿಯಾದ ಬಟ್ಟೆಗಳನ್ನು ಧರಿಸುವುದು. ಹಂಡ್ರೆಡ್ ಪರ್ಸೆಂಟ್ ಹತ್ತಿ ಅಂದರೆ ಕಾಟನ್ ಬಟ್ಟೆಗಳನ್ನು ಹಾಕಬೇಕು. ಕಾಟನ್ ಬಟ್ಟೆ ದೇಹದ ಶಾಖ ಅಂದರೆ ಉಷ್ಣತೆ, ಹೀಟ್ ಹೀರಿಕೊಳ್ಳುವ ಗುಣವನ್ನು ಹೊಂದಿರುತ್ತದೆ. ಚಿಕ್ಕ ಮಗು ಇದ್ದರೆ ಕಾಟನ್ ಕ್ಯಾಪ್ ಹಾಕಬೇಕು ಹಾಗೂ ಮೆತ್ತಗೆ ಮತ್ತು ಸಡಿಲವಾಗಿರುವ ಬಟ್ಟೆಗಳನ್ನು ಹಾಕಬೇಕು. ಹಾಗೂ ಬಟ್ಟೆ ಡೈಪರನ್ನು ಹಾಕುವುದು ತುಂಬ ಮುಖ್ಯ ಹಾಗೂ ಒಳ್ಳೆಯದು. ಹೊರಾಂಗಣ ಚಟುವಟಿಕೆಗಳು ಅಂದರೆ ಔಟ್ಡೋರ್ ಆಕ್ಟಿವಿಟೀಸ್. ಬೇಸಿಗೆ ಅಂದರೆ summer ಟೈಮ್ನಲ್ಲಿ ಬೆಳಗ್ಗೆ ಹನ್ನೊಂದರಿಂದ ನಾಲ್ಕು ಗಂಟೆಯವರೆಗೆ ತುಂಬ ಬಿಸಿಲು ಇರುತ್ತದೆ. ಆದ್ದರಿಂದ ಸನ್ ರೇಸ್ ಮಕ್ಕಳ ಚರ್ಮಕ್ಕೆ ಹಾನಿ ಉಂಟು ಮಾಡುತ್ತದೆ. ಆದ್ದರಿಂದ ನಾಲ್ಕು ಗಂಟೆ ಮೇಲೆ ಅಂದರೆ ಸಾಯಂಕಾಲ ಟೈಮ್ನಲ್ಲಿ ಹೊರಾಂಗಣ ಚಟುವಟಿಕೆಗಳನ್ನು ಮಾಡಬಹುದು. ಆದಷ್ಟು ನೆರಳಿನಲ್ಲಿ ಆಡುವುದು ತುಂಬ ಒಳ್ಳೆಯದು. ಸ್ನಾನದ ಆರೈಕೆ. ಮಕ್ಕಳು ಬೇಸಿಗೆ ಕಾಲದಲ್ಲಿ ದಿನಾಲೂ ಸ್ನಾನ ಮಾಡುವುದು ಉತ್ತಮ. ತುಂಬ ಬಿಸಿ ನೀರಿನ ಸ್ನಾನ ಮಾಡಿಸಬಾರದು. ಆದಷ್ಟು ಉಗುರು ಬೆಚ್ಚಗಿನ ನೀರು ಸ್ನಾನ ಮಾಡಿಸುವುದು ತುಂಬ ಒಳ್ಳೆಯದು. ಈಗಂತೂ ಮಕ್ಕಳು ನೀರಿನೊಂದಿಗೆ ಆಟವಾಡಲು ತುಂಬ ಖುಷಿ ಪಡುತ್ತಾರೆ. ದಿನಕ್ಕೆ ಎರಡು ಬಾರಿ ಸ್ನಾನ ಮಾಡಿಸುವುದು ಒಳ್ಳೆಯದು. ಮಕ್ಕಳ ಚರ್ಮದ ಆರೈಕೆ. ಮಕ್ಕಳು ಬೇಸಿಗೆ ಟೈಮ್ನಲ್ಲಿ ರಜೆ ಇರುವ ಕಾರಣ ಮನೆಯಲ್ಲಿಯೇ ಇರಲು ಸಾಧ್ಯವಿಲ್ಲ. ಆಟವಾಡಲು ಹೊರಗೆ ಹೋಗೇ ಹೋಗುತ್ತಾರೆ. ಆದ್ದರಿಂದ ಮಕ್ಕಳ ಚರ್ಮ ಟ್ಯಾನ್ ಆಗುವುದರಿಂದ ತಪ್ಪಿಸಲು ಸನ್ಸ್ಕ್ರೀನ್ ಬಳಸಬೇಕು ಹಾಗೂ ಬಿಸಿಲಿನಿಂದ ತಪ್ಪಿಸಲು ಸನ್ಗ್ಲಾಸ್ ನೀಡುವುದು ತುಂಬ ಒಳ್ಳೆಯದು. ಕೀಟ ನಿವಾರಕ. ಬೇಸಿಗೆಯಲ್ಲಿ ಸೊಳ್ಳೆಗಳು ಹಾಗೂ ಇತರ ಇನ್ಸೆಕ್ಟ್ಸ್ಗಳು ಜಾಸ್ತಿ ಆದ್ದರಿಂದ ಮಕ್ಕಳು ಆಟ ಆಡಲು ಹೋಗುವಾಗ ಅಥವಾ ಹೊರಗೆ ವಾಕಿಂಗ್, ಗಾರ್ಡನ್ ಕರೆದುಕೊಂಡು ಹೋಗುವಾಗ ಮಕ್ಕಳ ಚರ್ಮಕ್ಕೆ ಕೀಟ ನಿವಾರಕ ಹಚ್ಚುವುದು ತುಂಬ ಮುಖ್ಯ ಹಾಗೂ ಒಳ್ಳೆಯದು ಅಂತಲೇ ಹೇಳ್ಬೋದು.
ಸಾಕಷ್ಟು ವಿಶ್ರಾಂತಿ. ಬೇಸಿಗೆಯು ಯಾವಾಗಲೂ ಶಕ್ತಿ ಮಟ್ಟವನ್ನು ಹಿಂಡುತ್ತದೆ. ಹೆಚ್ಚಿನ ತಾಪಮಾನದಿಂದ ಸುಸ್ತು ಉಂಟು ಮಾಡುತ್ತದೆ. ಆದ್ದರಿಂದ ರೋಗ ನಿರೋಧಕ ಶಕ್ತಿ ಕಡಿಮೆ ಮಾಡುತ್ತದೆ. ಈ ಶಕ್ತಿಯನ್ನು ಸುಧಾರಿಸಲು ಆದಷ್ಟು
ವಿಶ್ರಾಂತಿ ಬೇಕು ಹಾಗೂ ಮಕ್ಕಳಿಗೆ ಹೆಚ್ಚು ನಿದ್ರೆ ಮಾಡಲು ಬಿಡಿ. ಮಧ್ಯಾಹ್ನ ಊಟದ ನಂತರ ನಿದ್ರೆ ಮಾಡುವುದು ತುಂಬಾ ಒಳ್ಳೆಯದು. ಹೀಗೆಲ್ಲ ಬೇಸಿಗೆಯಲ್ಲಿ ಮಕ್ಕಳ ಆರೈಕೆ ಬಗ್ಗೆ ಕಾಳಜಿ ವಹಿಸುವುದು ತುಂಬಾ ಮುಖ್ಯ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸಿಗೆ ಶೇರ್ ಮಾಡಿ, ಲೈಕ್ ಕೊಡಿ ಹಾಗೂ ಒಂದು ಒಳ್ಳೆ ಕಮೆಂಟ್ ಮಾಡಿ. ನೆಕ್ಸ್ಟ್ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್, ಅಲ್ಲಿವರೆಗೂ thank you, thank you for watching.